ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಪ್ರೋ ಕಬಡ್ಡಿ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಪ್ರಾಕ್ಟೀಸ್ ಕ್ಯಾಂಪನ್ನು ಓಪನ್ ಮಾಡಿಕೊಂಡಿದೆ. ಈಗ ಎಕ್ಸಾಕ್ಟ್ ಆಗಿ ಹೇಳಬಹುದು, ಈ ತಿಂಗಳು ಈ ವಾರ ಪ್ರೋ ಕಬಡ್ಡಿ ಸೀಸನ್ ಲೆವೆನ್ ಪ್ರಾರಂಭವಾಗಲಿದೆ ಅಂತ. ಇದರ ಸಂಪೂರ್ಣ ಡೀಟೇಲ್ಸ್ ಏನು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದರೆ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯಾದ ಹೆಚ್ಚಿನ ಪ್ರೋ ಕಬಡ್ಡಿ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ಪ್ರೋ ಕಬಡ್ಡಿ ಸೀಸನ್ ಎಲೆವೆನ್ನ ಮೆಗಾ ಆಕ್ಷನ್ ಆಗಸ್ಟ್ ಹದಿನೈದು ಮತ್ತು ಹದಿನಾರನೇ ದಿನಾಂಕದಂದು ಮುಕ್ತಾಯಗೊಳ್ತು. ಅದಾದ ನಂತರ ಪ್ರೋ ಕಬಡ್ಡಿಯ ಯಾವುದೇ ತಂಡವೂ ಕೂಡ ಇದುವರೆಗೂ ಪ್ರಾಕ್ಟೀಸ್ ಕ್ಯಾಂಪನ್ನು ಓಪನ್ ಮಾಡಿಕೊಂಡಿಲ್ಲ. ನಮ್ಮ ಬೆಂಗಳೂರು ಬುಲ್ಸ್ ತಂಡವೇ ಮೊಟ್ಟ ಮೊದಲನೆಯದಾಗಿ ಪ್ರಾಕ್ಟೀಸ್ ಕ್ಯಾಂಪನ್ನು ಓಪನ್ ಮಾಡಿಕೊಂಡಿದೆ ಆಗಸ್ಟ್ ಇಪ್ಪತ್ತೆಂಟನೇ ದಿನಾಂಕದಂದು. ಇದೀಗ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಪ್ರಾಕ್ಟೀಸ್ ಕ್ಯಾಂಪ್ಗೆ ಯಾರೆಲ್ಲ ಜಾಯಿನ್ ಆಗಿದ್ದಾರೆ ಅಂತ ನೋಡೋದಾದರೆ, ಪ್ರದೀಪ್ ನಾರ್ವಾಲ್, ಸುಶೀಲ್, ಅಕ್ಷಿತ್, ಪಾರ್ಥಿಬನ್ ಸುಬ್ರಹ್ಮಣ್ಯನ್, ಆದಿತ್ಯ ಪಾವರ್, ಇನ್ನೂ ಅನೇಕ ಆಟಗಾರರು ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಪ್ರಾಕ್ಟೀಸ್ ಕ್ಯಾಂಪ್ಗೆ ಜಾಯಿನ್ ಆಗಿದ್ದಾರೆ. Do or day ರೈಡ್ಗಳ ಸ್ಪೆಷಲಿಸ್ಟ್ ಅಜಿಂಕ್ಯ ಪಾವರ್ ಮತ್ತು ಜೈ ಭಗವಾನ್ ಅವರು ನಮ್ಮ ಬುಲ್ಸ್ ತಂಡದ ಪ್ರಾಕ್ಟೀಸ್ ಕ್ಯಾಂಪ್ಗೆ ಇನ್ನೂ ಕೂಡ ಜಾಯಿನ್ ಆಗಿಲ್ಲ ಮತ್ತು ವಿದೇಶಿ ಆಟಗಾರರು ಕೂಡ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಪ್ರಾಕ್ಟೀಸ್ ಕ್ಯಾಂಪ್ಗೆ ಜಾಯಿನ್ ಆಗಿಲ್ಲ. ಸದ್ಯದಲ್ಲೇ ಇವರು ಕೂಡ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಪ್ರಾಕ್ಟೀಸ್ ಕ್ಯಾಂಪನ್ನು ಜಾಯಿನ್ ಆಗಲಿದ್ದಾರೆ. ಪ್ರೋ ಕಬಡ್ಡಿ ಸೀಸನ್ ಲೆವೆನ್ ಆದಷ್ಟು ಬೇಗ ಪ್ರಾರಂಭವಾಗಲಿದೆ ಅಂತಲೇ ಹೇಳಬಹುದು. ಪ್ರೋ ಕಬಡ್ಡಿಯ ತಂಡಗಳಿಗೆ ಈಗಾಗಲೇ ಮಾಹಿತಿ ಅಂತೂ ಹೋಗಿರುತ್ತೆ, ಪ್ರೋ ಕಬಡ್ಡಿ ಸೀಸನ್ ಲೆವೆನ್ ಈ ದಿನಾಂಕಕ್ಕೆ ಪ್ರಾರಂಭವಾಗಲಿದೆ ಅಂತ. ಅದರಿಂದಾಗಿಯೇ ಪ್ರೋ ಕಬಡ್ಡಿಯ ತಂಡಗಳು ತಮ್ಮ ಪ್ರಾಕ್ಟೀಸ್ ಕ್ಯಾಂಪನ್ನು ಓಪನ್ ಮಾಡಿಕೊಳ್ಳುತ್ತಿವೆ. ಈಗ ಅಂದಾಜಿನ ಮೇಲೆ ಹೇಳಬಹುದು, ಪ್ರೋ ಕಬಡ್ಡಿಯ ಬಹುತೇಕ ತಂಡಗಳು ಪ್ರೋ ಕಬಡ್ಡಿ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಒಂದು ತಿಂಗಳ ಪ್ರಾಕ್ಟೀಸನ್ನು ನಡೆಸ್ತಾರೆ. ಈಗ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಪ್ರಾಕ್ಟೀಸ್ ಕ್ಯಾಂಪನ್ನು ಓಪನ್ ಮಾಡಿಕೊಂಡಿರುವುದರಿಂದಾಗಿ ಸೆಪ್ಟೆಂಬರ್ ಕೊನೆಯ ವಾರದಲ್ಲಿ ಅಥವಾ ಅಕ್ಟೋಬರ್ ಪ್ರಾರಂಭದಲ್ಲಿ ಪ್ರೋ ಕಬಡ್ಡಿ ಸೀಸನ್ ಲೆವೆನ್ ಪ್ರಾರಂಭವಾಗಬಹುದು. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.